ಯುದ್ಧದಲ್ಲಿ ಗೆದ್ದ ಈತನ ಕುದುರೆಗಳು ಗಂಗಾ ನದಿಯಲ್ಲಿ ನೀರನ್ನ ಕುಡಿದಿದ್ದವು ಅಂತ ಹೇಳ್ತಾರೆ. ಕಾವೇರಿಯಿಂದ ಹಿಮಾಲಯದವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ಥಾಪಿಸಿದ್ದ ಪರಾಕ್ರಮಿ ಈತ. ಕನ್ನಡದ ಈ ವೀರ ಪರಾಕ್ರಮಿ ಯಾರು? ಸ್ವಂತ ಅಣ್ಣನನ್ನ ಬದಿಗೆ ಸರಿಸಿ ಸಿಂಹಾಸನವನ್ನೇರಿದ ಆ ವೀರ ಹೋರಾಟದ ದಾರಿಯಲ್ಲಿ ಸಾಮ್ರಾಟನಾದ. ಈತ 21 ವರ್ಷಗಳ ಕಾಲ ಆಡಳಿತವನ್ನ ನಡೆಸಿದ್ದ ಮತ್ತು ನಮ್ಮ ಕರುನಾಡಿನ ಕೀರ್ತಿಯನ್ನ ಹಿಮಾಲಯದವರೆಗೂ ಕೊಂಡೊಯ್ದಿದ್ದ. ದಕ್ಷಿಣದಿಂದ ಉತ್ತರದವರೆಗೂ, ಪೂರ್ವದಿಂದ ಪಶ್ಚಿಮದವರೆಗೂ ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸಿ ಜಗತ್ತುಂಗ, ತ್ರಿಭುವನದವಳ, ಕೀರ್ತಿನಾರಾಯಣ ಅನ್ನೋ ಬಿರುದನ್ನು ಕೂಡ ಪಡೆದುಕೊಂಡಿದ್ದ. ಅವನೇ ರಾಷ್ಟ್ರಕೂಟರ ದೊರೆ, ಅಮೋಘ ವರ್ಷ ನೃಪತುಂಗನ ತಂದೆ ಮೂರನೇ ಗೋವಿಂದ. ಕನ್ನಡದ ಪರಾಕ್ರಮಿಗಳಲ್ಲಿ ಮಯೂರವರ್ಮ, ಇಮ್ಮಡಿ ಪುಲಿಕೇಶಿ, ಅಮೋಘವರ್ಷ ನೃಪತುಂಗ, ಆರನೇ ವಿಕ್ರಮಾದಿತ್ಯ, ಶ್ರೀಕೃಷ್ಣ ದೇವರಾಯರಲ್ಲಿ ಈತ ಅಗ್ರಗಣ್ಯನಾಗಿ ನಿಲ್ತಾನೆ ಅಂತ ಇತಿಹಾಸ ನಮಗೆ ಹೇಳುತ್ತೆ. ಅದಕ್ಕೆ ಕಾರಣ ಆತ ಗೆದ್ದಿದ್ದ ಭೂಪ್ರದೇಶಗಳು. ಕನ್ನಡದ ಬೇರಾವ ಸಾಮ್ರಾಟರು ಇಷ್ಟು ಭೂಪ್ರದೇಶವನ್ನ ವಿಸ್ತರಿಸಿರಲಿಲ್ಲ. ಗುಜರಾತ್ನಿಂದ ಪಶ್ಚಿಮ ಬಂಗಾಳದವರೆಗೂ, ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೂ ಸಾರ್ವಭೌಮತ್ವವನ್ನು ಹೊಂದಿದ್ದ ಈತ ತನ್ನ ತಂದೆ ಧ್ರುವತಾರವರ್ಷನಂತೆ ತನ್ನ ಅಣ್ಣನನ್ನ ಹೋರಾಟದಲ್ಲಿ ಸೋಲಿಸಿ ಪಟ್ಟಕ್ಕೆ ಬಂದವನು ಈ ಗೋವಿಂದ. ರಾಷ್ಟ್ರಕೂಟರ ಪರಾಕ್ರಮಿ ಅರಸರಲ್ಲಿ ಒಬ್ಬ ಈ ಧ್ರುವಧಾರವರ್ಷ. ಅಂತ ಧ್ರುವಧಾರವರ್ಷನ ಮಗ ಈ ಮೂರನೇ ಗೋವಿಂದ. ತನ್ನ ಅಣ್ಣನನ್ನ ಯುದ್ಧದಲ್ಲಿ ಸೋಲಿಸಿ ಗಂಗವಾಡಿಯ ರಾಜ್ಯಪಾಲನಾಗಿ ಮಾಡಿ ಕ್ರಿಸ್ತಶಕ 800ರಲ್ಲಿ ತನ್ನ ರಾಜಧಾನಿಯಾದ ಮಯೂರಕಂದಿಯಿಂದ ಸಾಮ್ರಾಜ್ಯ ವಿಸ್ತರಣೆಗೆ ಹೊರಡ್ತಾನೆ ಮೂರನೇ ಗೋವಿಂದ. ಮಯೂರಕಂದಿ ಇರೋದು ಇಂದಿನ ಬೀದರ್ನಲ್ಲಿ. ಗೋವಿಂದನ ನಂತರ ರಾಷ್ಟ್ರಕೂಟರು ತನ್ನ ರಾಜಧಾನಿಯನ್ನ ಮಯೂರಕಂದಿಯಿಂದ ಮಳಖೇಡಕ್ಕೆ ವರ್ಗಾಯಿಸ್ತಾರೆ. ಕ್ರಿಸ್ತಶಕ 800ರವರೆಗೆ ದಕ್ಷಿಣದ ಎಲ್ಲಾ ಅರಸರನ್ನ ಗೆದ್ದ ನಂತರ ಉತ್ತರದ ಕಡೆಗೆ ಸಾಕ್ತಾನೆ ಗೋವಿಂದ. ಅಲ್ಲಿ ಗುರ್ಜರ ಪ್ರತಿಹಾರರ ನಾಯಕ ನಾಗಭಟ್ಟನನ್ನು ಸೋಲಿಸಿ ನಂತರ ಬಿಹಾರ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಪಶ್ಚಿಮ ಬಂಗಾಳ ಒಳಗೊಂಡಂತೆ ಎಲ್ಲವನ್ನೂ ಆಳುತ್ತಿದ್ದ ಧರ್ಮಪಾಲನ ಮೇಲೆ ಯುದ್ಧ ಸಾರ್ತಾನೆ. ಆ ಯುದ್ಧವನ್ನು ಗೆದ್ದವನೇ ಮುಂದೆ ಕನ್ಹೌಸಿನ ಚಕ್ರಾಯುಧನನ್ನು ಸೋಲಿಸ್ತಾನೆ. ಆಗಲೇ ಗೋವಿಂದನ ಕುದುರೆಗಳು ಯುದ್ಧದಲ್ಲಿ ಗೆದ್ದು ವಿಶ್ರಾಂತಿಯನ್ನ ಪಡೆದುಕೊಳ್ಳಲು ಗಂಗಾ ನದಿಯ ತಟಕ್ಕೆ ಸಾಗುತ್ತೆ. ಅಲ್ಲಿ ಗಂಗಾಜಲವನ್ನು ಕುಡಿದು ದಾಹವನ್ನ ತಣಿಸಿಕೊಂಡಿದ್ದವಂತೆ. ಹಿಮಾಲಯದಿಂದ ಹಿಂತಿರುಗುವಾಗ ಲಾಟರನ್ನು ಕೂಡ ಗೆದ್ದು ಬೃಹತ್ ರಾಷ್ಟ್ರಕೂಟ ಸಾಮ್ರಾಜ್ಯ ಸ್ಥಾಪಿತವಾಗಿತ್ತು. ಹೀಗೆ ವಿಸ್ತಾರವಾದ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಕಾರಣೀಕರ್ತ ಈ ವೀರ ಸಾಮ್ರಾಟ ಮೂರನೇ ಗೋವಿಂದ.
ಅದಕ್ಕೆ ಈತ ಕರ್ನಾಟಕದ ಸಾಮ್ರಾಟರಲ್ಲಿ ಅಗ್ರಗಣ್ಯ ಅನ್ನಲಾಗತ್ತೆ. ಕ್ರಿಸ್ತಶಕ 793ರಿಂದ 814ರ ನಡುವೆ ಆಳಿದ್ದ ಈ ಸಾಮ್ರಾಟ ಮೂರನೇ ಗೋವಿಂದ ನಮ್ಮ ಕರುನಾಡಿನವನು ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಇದು ಮೂರನೇ ಗೋವಿಂದನ ಕತೆ. ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇತಿಹಾಸ ಪುಟವನ್ನ ತೆರೆಯೋಣ. ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ redfm Kannada.